ನೆಲಮಂಗಲ ತಾಲೂಕಿನಲ್ಲಿ ನಡೆಯುತ್ತಿರುವ ಸಾಮಾಜಿಕ ಆರ್ಥಿಕ ಜಾತಿ ಗಣತಿಯಲ್ಲಿ ನಮ್ಮ ಬಲಗೈ ಛಲವಾದಿ ವಲಯ ಸಮುದಾಯದವರಿಗೆ ಈ ಮೂಲಕ ತಿಳಿಯಪಡಿಸುವುದೆಂದರೆ, ಈ ಗಣತಿಯಲ್ಲಿ ತಾವು ತಮ್ಮ ಜಾತಿಯನ್ನ ವಲಯ ಎಂದು ಬರೆಸಬೇಕು ಮತ್ತೆ ಧರ್ಮವನ್ನ ಹಿಂದೂ ಅಂತ ಬರೆಸಬೇಕು. ಈ ಗಣತಿ ನಿಮ್ಮ ಸಾಮಾಜಿಕ ಮಕ್ಕಳ ಕುಟುಂಬದ ಸಾಮಾಜಿಕ, ಆರ್ಥಿಕ ಮತ್ತು ಇತರೆ ಸರ್ಕಾರ ಸವಲತ್ತು ಪಡೆಯೋದಕ್ಕೆ ಇದು ಕಡ್ಡಾಯವಾಗಿ ತಾವು ಈ ಮಾಹಿತಿಯನ್ನ ಸಮೀಕ್ಷಕರಿಗೆ ಕೊಡಬೇಕು. ಇದರಿಂದ ಮುಂದಿನ ಯುವ ಪೀಳಿಗೆಯ ಅನುಕೂಲ ಆಗುತ್ತೆ. ನೀವು ಸ್ಪಷ್ಟವಾಗಿ ಈ ಮಾಹಿತಿನ ನಮೂದಿಸದೆ ಹೋದ್ರೆ ನಮ್ಮ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಇರುತ್ತೆ. ಈಗಾಗಲೇ ಹಿಂದೆ ನಡೆದಿರ್ತಕ್ಕಂಥ ಸಮುದಾಯ ಇದರ ಈ ಸಂಖ್ಯೆ ಬಹಳವಾಗಿ ಕ್ಷೀಣಿಸಿದೆ. ಅದರಿಂದ ತಾವು ಎಲ್ಲ ಕುಟುಂಬದವರು, ಈ ತಾಲೂಕಿನ ಎಲ್ಲ ಛಲವಾದಿ ವಲಯ ಕುಟುಂಬದವರು ತಮ್ಮ ಮಾಹಿತಿಯನ್ನ ಕಡ್ಡಾಯವಾಗಿ ನಮೂದಿಸಿ ಮುಂದಿನ ಪೀಳಿಗೆಗೆ ನಮ್ಮ ಸವಲತ್ತನ್ನು ಪಡೆಯೋದಕ್ಕೆ ಅನುಕೂಲ ಮಾಡಿಕೊಳ್ಳೋದಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರ್ಕೊಂತ ಇದ್ದೀನಿ. ಈ ಬಗ್ಗೆ ಪ್ರತಿ ಹೋಬಳಿ ಮಟ್ಟದಲ್ಲಿ ಎಲ್ಲ ಹೋಬಳಿ ಮುಖಂಡರುಗಳೆಲ್ಲ ಸೇರಿಸಿ ಪ್ರತಿ ಗ್ರಾಮದಲ್ಲಿ ನಾವು ಈ ಏನ್ ಬರ್ಸ್ಬೇಕು ಅಂತ ಮಾಹಿತಿ ಕರಪತ್ರಗಳ ಮೂಲಕ ತಮ್ಮ ಮನೆಗಳಿಗೆ ಬರೋ ಅಂತ ಕೆಲಸನ ನಾವು ಉದ್ದೇಶ ಇಟ್ಕೊಂಡಿದೀವಿ. ಅದರಿಂದ ತಾವು ಕಡ್ಡಾಯ ಸಮೀಕ್ಷೆಯಲ್ಲಿ ನಮ್ಮ ಜಾತಿಯನ್ನ, ನಮ್ಮ ಧರ್ಮವನ್ನ ಬರ್ಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀವಿ. ದಿನಾಂಕ 22/9/2025ರಿಂದ ಜಾತಿ ಸಾಮಾಜಿಕ ಜನಗಣತಿಯನ್ನ ಪ್ರಾರಂಭ ಮಾಡಿದೆ. ಅದರಂತೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ನಮಗೆ ಕರೆ ಕೊಟ್ಟಿರುವಂತೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ಇತರೆ ನಮ್ಮ ಮುಖಂಡರು, ರಾಜ್ಯ ಮುಖಂಡರು ತಿಳಿಸಿರುವಂತೆ ಈ ಜಾತಿ ಗಣತಿಯಲ್ಲಿ ತಾಲೂಕಿನಲ್ಲಿ, ನೆಲಮಂಗಲ ತಾಲೂಕಿನಲ್ಲಿ ಪ್ರತಿ ಮನೆಗಳಲ್ಲೂ ಕೂಡ ನಮ್ಮ ಜಾತಿಯನ್ನು ವಲಯ ಎಂದು ಬರ್ಸಬೇಕು ಅಂತೇಳಿ ನಿರ್ದೇಶನ ನೀಡಿದ್ದಾರೆ. ಅದರಂತೆ ನಮ್ಮ ತಾಲೂಕಿನ ಎಲ್ಲ ಬಂಧುಗಳು, ಛಲವಾದಿ ಬಂಧುಗಳು ವಲಯ ಅಂತೇಳಿ ಬರ್ಸ್ಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಗಳನ್ನೆಲ್ಲ ಕೋರ್ಕೊಳ್ತಾ ಇದ್ದೇನೆ. ಹನುಮಂತರಾಯ ಅಂತೇಳಿ ಕರ್ನಾಟಕ ರಾಜ್ಯ ಛಲವಾದಿ ರಾಜ್ಯ ಸಂಚಾಲಕರು, ನೆಲಮಂಗಲ.
ಎಲ್ಲರಿಗೂ ನಮ್ಮ ಛಲವಾದಿ ಸಮುದಾಯದ ಮುಖಂಡರು ಇವತ್ತು ಈ ದಿನ ಇಲ್ಲಿ ಐಬಿಯಲ್ಲಿ ಸೇರಿ ಒಂದು ನಮ್ಮ ಜನಾಂಗಕ್ಕೆ ಆಗುತ್ತಿರುವಂಥ ಸಮಸ್ಯೆ ಬಗ್ಗೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿ ಕೂಡ ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಮೀಟಿಂಗ್ ತಗೊಂಡು ನಮ್ಮ ಜಾತಿಯಲ್ಲಿ 4-5 ಗುಂಪುಗಳು ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಛಲವಾದಿ ಮತ್ತು ವಲಯ ಅಂತ ಧೈರ್ಯವಾಗಿ ಹೇಳಬೇಕು ಅಂತ ಒಂದು ನಾವಿಲ್ಲೆಲ್ಲ ಸೇರಿ ನಮ್ಮ ಮುಖಂಡರುಗಳು, ನಮ್ಮ ಸಮುದಾಯದ ಮುಖಂಡರುಗಳು, ಹಿರಿಯರು, ನಮ್ಮ ಸೇರಿ ಒಂದು ಒಮ್ಮತಕ್ಕೆ ಬಂದು ನಮ್ಮ ತಾಲೂಕಿನಾದ್ಯಂತ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ವಲಯ ಜಾತಿಯನ್ನೇ ತೋರಿಸ್ಕೋಬೇಕು. ಮುಂದಿನ ಬರುವಂಥ ಸೌಲಭ್ಯಕ್ಕೆ ಎಲ್ಲರೂ ಅರ್ಹತೆಯಾಗಿರಬೇಕು, ಒಗ್ಗಟ್ಟಾಗಿರಬೇಕು ಅಂತ ತಮ್ಮಲ್ಲಿ ಕರೆಯಿಂದ ಕೇಳ್ಕೊಳ್ತಿದ್ದೇವೆ. ತಮ್ಮ ಹೆಸರು ಗಂಗರಾಜ್ ಅವರು.
ಎಲ್ಲ ನಮ್ಮ ತಾಲೂಕಿಂದ ಎಲ್ಲ ಹಿರಿಯ ಮುಖಂಡರು, ನಮ್ಮ ವಲಯ ಸಮುದಾಯ ಮತ್ತು ನಮ್ಮ ಛಲವಾದಿ ಮುಖಂಡರುಗಳೆಲ್ಲ, ಗಣ್ಯಾತಿ ಗಣ್ಯರು, ಬಂಧುಗಳೆಲ್ಲ ಉನ್ನತ ಸೇರಿ ಇವತ್ತು ನಮ್ಮ ನೆಲಮಂಗಲ ತಾಲೂಕಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ಏನಪ್ಪ ಸಂದೇಶ ಅಂದರೆ, ಏನು ರಾಜ್ಯ ಮಟ್ಟದ ಸರ್ಕಾರದಿಂದ ಇವತ್ತು ಎಲ್ಲ ಜನಾಂಗದ ಜಾತಿ ಗಣತಿ ಮನೆ ಮನೆಗೆ ಬರ್ತಾ ಇದ್ದಾರೆ ಸಮೀಕ್ಷೆಗೆ. ಅದರಿಂದ ನಮ್ಮ ಛಲವಾದಿ ಸಮುದಾಯ ಮತ್ತು ಮುಖ್ಯವಾಗಿ ವಲಯ ಸಮುದಾಯಕ್ಕೆ 44.3 ಅದರಲ್ಲಿ ಆ ಕಾಲಂನಲ್ಲಿ ವಲಯ ಅಂತ ನಮೂದಿಸಬೇಕು ಅಂತ ನಮ್ಮ ಎಲ್ಲ ನೆಲಮಂಗಲ ತಾಲೂಕಿನ ಛಲವಾದಿ ಬಂಧುಗಳಿಂದ, ಮುಖಂಡರುಗಳಿಂದ ನಾವು ನಮ್ಮ ಛಲವಾದಿ ಸಮುದಾಯಕ್ಕೆ ಈ ಥರ ನಮೂದಿಸಬೇಕು ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ಉಪಯೋಗಿಸ್ಕೊಂಡು ತಮ್ಮ ಮುಂದೆ ಸಿಗುವಂಥ ಸೌಲಭ್ಯಗಳಿಗೆ ಎಲ್ಲರೂ ಅರ್ಹರಾಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ದೊಡ್ಡರಾಜು TC, Tyamagondlu ಹೋಬಳಿ ಛಲವಾದಿ ಸಮುದಾಯದ ಒಬ್ಬರು ಮುಖಂಡರು.